ಮನುಷ್ಯನಿಗೆ ಜೀವನದಲ್ಲಿ ಗುರಿ ಇರಬೇಕು, ಜೊತೆಗೆ ಅದನ್ನು ಸಾಧಿಸುವ ಛಲ ಇರಬೇಕು. ಅಂದಾಗ ಮಾತ್ರ ಆತ ತನ್ನ ನಿಶ್ಚಿತ ಯಶಸ್ಸನ್ನು ಪಡೆಯಲು ಸಾಧ್ಯ. ವಿದ್ಯಾರ್ಥಿಗಳು ಈ ಎರಡು ಅಂಶಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವ ಮೂಲಕ ಜೀವನದ ಯಶಸ್ಸನ್ನು ಕಾಣಿರಿ ಎಂದು ಹುಬ್ಬಳ್ಳಿ ದಕ್ಷಿಣ ವಲಯದ ಎಸಿಪಿ ಉಮೇಶ ಚಿಕ್ಕಮಠ ತಿಳಿಸಿದರು. ಅವರು ಸ್ಥಳೀಯ ಶ್ರೀ ಅನ್ನದಾನೇಶ್ವರ ಪದವಿ ಪೂರ್ವ ಕಾಲೇಜಿನ ಸಾಂಘಿಕ ಚಟುವಟಿಕೆಗಳ ಉದ್ಘಾಟನಾ ಸಮಾರಂಭ ಮತ್ತು ಪಿಯುಸಿ ಪ್ರಥಮ ವಿದ್ಯಾರ್ಥಿಗಳ ಸ್ವಾಗತ ಸಮಾರಂಭದಲ್ಲಿ ಮುಖ್ಯಅತಿಥಿಗಳಾಗಿ ಭಾಗವಹಿಸಿ ಕಾರ್ಯಕ್ರಮವನ್ನುದ್ದೇಶಿಸಿ ಅವರು ಮಾತನಾಡಿದರು. ವಿದ್ಯಾರ್ಥಿ ಜೀವನದಲ್ಲಿ ಆಸಕ್ತಿ ಮುಖ್ಯ, ಅದರೊಂದಿಗೆ ಆದರ್ಶಗಳು ಸೇರಿಕೊಂಡರೆ ಆ ವ್ಯಕ್ತಿ ಮುಂದೆ ಸಮಾಜದಲ್ಲಿ ಉನ್ನತ ವ್ಯಕ್ತಿಯಾಗುತ್ತಾನೆ. ಗುರುಗಳ ಮಾತನ್ನು ಎಂದಿಗೂ ತೆಗೆದು ಹಾಕಬೇಡಿ. ನೀವು ಯಾರೊಂದಿಗೆ ಸಹವಾಸ ಮಾಡಿರುತ್ತೀರೋ ಅದೇ ನಿಮ್ಮ ಭವಿಷ್ಯವನ್ನು ರೂಪಿಸುತ್ತದೆ. ಆದ್ದರಿಂದ ಯಾವಾಗಲೂ ಒಳ್ಳೆಯ ಮಿತ್ರರ ಸಹವಾಸದಲ್ಲಿ ಕಾಲಕಳೆಯಿರಿ. ಸಂಸ್ಕಾರಗಳನ್ನು ಬೆಳೆಸಿಕೊಳ್ಳಿ. ಇಂತಹ ಪವಿತ್ರ ನೆಲದಲ್ಲಿ ಅಭ್ಯಾಸ ಮಾಡುತ್ತಿರುವ ನಿಮಗೆ ಶ್ರೀಗಳ ದರ್ಶನಾಶೀರ್ವಾದ ಆ ಶಕ್ತಿಯನ್ನು ನೀಡುತ್ತದೆ. ಇಂದಿನ ದಿನಗಳಲ್ಲಿ ಮೊಬೈಲ್ ಅವಶ್ಯಕ. ಆದರೆ ಅದನ್ನು ಎಷ್ಟು ಬಳಸಬೇಕೆನ್ನುವ ಜಾಣ್ಮೆಯನ್ನು ಬೆಳೆಸಿಕೊಂಡಾಗ ಮಾತ್ರ ಮೊಬೈಲ್ನಿಂದಲೂ ನೀವು ಅನೇಕ ವಿಷಯಗಳನ್ನು ಕಲಿಯಬಹುದು ಎಂದರು. ಸಮಾರಂಭವನ್ನು ಉದ್ಘಾಟಿಸಿದ ಮುಖಂಡ ಮಿಥುನ್ ಪಾಟೀಲ ಮಾತನಾಡಿ, ಈ ಸಂಸ್ಥೆ ಉತ್ತರ ಕರ್ನಾಟಕದ ಅತ್ಯಂತ ಪ್ರತಿಷ್ಠಿತ ಸಂಸ್ಥೆಯಾಗಿದೆ. ಇಲ್ಲಿ ಕಲಿತ ಸಹಸ್ರಾರು ವಿದ್ಯಾರ್ಥಿಗಳು ದೇಶ ವಿದೇಶಗಳಲ್ಲಿ ತಮ್ಮ ಪ್ರಾಮಾಣಿಕ ಸೇವೆಯನ್ನು ಸಲ್ಲಿಸುವ ಮೂಲಕ ಈ ಸಂಸ್ಥೆಯ ಕೀರ್ತಿ ಪತಾಕೆಯನ್ನು ಹಾರಿಸುತ್ತಿದ್ದಾರೆ ಎಂದರು. ಸಮಾರಂಭದಲ್ಲಿ ಅಂಧ ಮೇಧಾವಿ ಬಸವರಾಜ ಉಮ್ರಾಣಿ ತಮ್ಮ ಗಣಿತದ ಮೇಧಾವಿತನವನ್ನು ವಿದ್ಯಾರ್ಥಿಗಳಿಗೆ, ಗಣ್ಯರಿಗೆ ಪರಿಚಯಿಸಿದರು. ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಶ್ರೀ ಮುಪ್ಪಿನ ಬಸವಲಿಂಗ ಸ್ವಾಮೀಜಿ ಆಶೀರ್ವಚನ ನೀಡಿ, ನಿಮ್ಮಲ್ಲಿ ಬಸವರಾಜ ಉಮ್ರಾಣಿಯವರ ಏಕಾಗ್ರತೆ ಬರಬೇಕು. ನಿರಂತರ ಸಂತೋಷಿಯಾಗಿ ಬದುಕುವುದನ್ನೇ ಯಶಸ್ಸು ಎನ್ನುತ್ತಾರೆ. ಯಾರ ಮನಸ್ಸು ದುರ್ಬಲವಾಗಿರುತ್ತದೆಯೋ ಅವರು ಯಾವಾಗಲೂ ಸೋಲುತ್ತಾರೆ. ಸೋತವರು ದುಃಖಿಯಾಗಿರುತ್ತಾರೆ. ಆದ್ದರಿಂದ ನೀವೆಂದಿಗೂ ಸೋಲದಂತೆ ನಿಮ್ಮನ್ನು ನೀವು ನಿಯಂತ್ರಿಸಿಕೊಳ್ಳಬೇಕು. ಇತರ ಉನ್ನತಿಯನ್ನು ಕಂಡು ಸಂತೋಷಿಸಿ, ಬದಲಾಗಿ ಅವರ ಬಗ್ಗೆ ಹೊಟ್ಟೆಕಿಚ್ಚುಪಟ್ಟರೆ ನಿಮ್ಮ ವ್ಯಕ್ತಿತ್ವವೇ ನಾಶವಾದಂತೆ. ಕೋಪ, ದ್ವೇಷಗಳು ಎಂದಿಗೂ ಮನುಷ್ಯನನ್ನು ಏಳಿಗೆ ಮಾಡುವುದಿಲ್ಲ. ಆದ್ದರಿಂದ ಎಂದಿಗೂ ಸಮಾಧಾನಿಯಾಗಿರುವ ಗುಣವನ್ನು ಬೆಳೆಸಿಕೊಂಡು ನಿಮ್ಮ ಜೀವನವನ್ನು ಸಾರ್ಥಕಪಡಿಸಿಕೊಳ್ಳಿರೆಂದರು. ಪ್ರಾಚಾರ್ಯ ವೈ.ಸಿ. ಪಾಟೀಲ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ವೇದಿಕೆಯ ಮೇಲೆ ಚೇರಮನ್ ಎನ್ಜಿ ಸೋಮನಕಟ್ಟಿ, ಪ್ರಧಾನ ಕಾರ್ಯದರ್ಶಿ ರವೀಂದ್ರನಾಥ ದೊಡ್ಡಮೇಟಿ, ಆಡಳಿತಾಧಿಕಾರಿ ಎನ್ಆರ್ ಗೌಡರ, ಸದಸ್ಯರುಗಳಾದ ಬಸವರಾಜ ಕಳಕಣ್ಣವರ, ಎಂಪಿ ಪಾಟೀಲ, ಮಲ್ಲಣ್ಣ ಶರಶಿ, ಶೈಕ್ಷಣಿಕ ಸಲಹೆಗಾರ ಬಿಎಸ್ ಗೌಡರ, ಪ್ರಭುರಾಜ ಕರಮುಡಿ ಉಪಸ್ಥಿತರಿದ್ದರು. ವರದಿ ಬಸವರಾಜ ಜೋಳದ, CHAITANYANEWS24, Gadag.